ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಮೂವತ್ತೈದು ವರ್ಷಗಳ ಹೋರಾಟದ ಫಲವಾಗಿ ಮಾದಿಗ ಜನಾಂಗಕ್ಕೆ ಒಳ ಮೀಸಲಾತಿ ದೊರಕಿದೆ: ಬಿ ಎಚ್ ವೀರಭದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಹಾಲಮ್ಮನ ತೋಪಿನಲ್ಲಿ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಸಂಜೆ ದಾವಣಗೆರೆ ಜಿಲ್ಲಾ ಮಾದಿಗ ಮಹಾಸಭಾ ದಾವಣಗೆರೆ ಒಳ ಮೀಸಲಾತಿಗಾಗಿ ಮೂವತ್ತೈದು ವರ್ಷ ಹೋರಾಟ ಮಾಡಿದವರಿಗೆ ಹಾಗೂ ನೂತನ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರಾಗಿ ನೇಮ ನೇಮಕ ಮಾಡಿಕೊಂಡವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷರಾದ ಬಿ ಎಚ್ ವೀರಭದ್ರ ವೀರಭದ್ರಪ್ಪ ಹಲಗೆ ಬಾರಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸತತ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಈ ಹೋರಾಟದ ಫಲವಾಗಿ ಸರ್ಕಾರ ಒಳ ಮೀಸಲಾತಿಗಾಗಿ ಆರು ಪರ್ಸೆಂಟ್ ಲಾಭ ಸೌಲಭ್ಯ ಸಿಕ್ಕಿದೆ. ಅದಕ್ಕಾಗಿ ಸರ್ಕಾರಕ್ಕೆ ಅಭಿನಂದನೆ ಅಭಿನಂದನೆ ಸಲ್ಲಿಸುತ್ತೇನೆ. ಈ ದಿನ ಹೋರಾಟದ ಫಲವಾಗಿ ಅನೇಕ ನಿಗಮ ಮಂಡಳಿ ಅಧ್ಯಕ್ಷರಿಗೆ, ಸಂಘಟನಾ ಕಾರ್ಯಕರ್ತರಿಗೆ ಸಂಘಟನಾಕಾರರಿಗೆ ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಚನ್ನಗಿರಿ, ಜಗಳೂರು ತಾಲೂಕಿನವರಿಗೆ ಸನ್ಮಾನಿಸಲಾಯಿತು. ಈ ಹಾಲಮ್ಮನ ತೋಪಿನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈ ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತರು ಬರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಅಭಿವೃದ್ಧಿಪಡಿಸಬೇಕೆಂದು ಹೇಳಿದರು. ಜೀವ ವೈವಿದ್ಯ ಮಂಡಳಿ ಅಧ್ಯಕ್ಷರಾದ ವಡ್ನಾಳ್ ಜಗದೀಶ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಹೋರಾಟದ ಮೂಲಕ ಮಾದಿಗ ಜನಾಂಗಕ್ಕೆ ಮೀಸಲಾತಿ ಸಿಕ್ಕಿದೆ. ಮಾದಿಗ ಜನಾಂಗದ ಮಕ್ಕಳು ಹೆಚ್ಚು ಶಿಕ್ಷಣವಂತರಾಗಬೇಕು. ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳನ್ನು ಶಾಲಾ ಕಾಲೇಜುಗಳಿಗೆ ಕಳಿಸಿ ಶಿಕ್ಷಣ ಕೊಡಿಸಬೇಕು. ಆಗ ಮಾತ್ರ ಸಮಾಜ ಅಭಿವೃದ್ಧಿ ಆಗಲು ಸಾಧ್ಯ ಎಂದು ಹೇಳಿದರು. ನಿವೃತ್ತ ಪ್ರಾಂಶುಪಾಲರಾದ ರಾಜಪ್ಪ ಮಾತನಾಡಿ, ಈ ದೇಶದ ನೆಲದ ಮೂಲ ಜನ ಈ ಮಾದಿಗರು, ಆದಿವಾಸಿಗಳು. ಮೂಲವಾದ್ಯ ಹಲಗೆ. ಮೊಟ್ಟ ಮೊದಲ ಹಲಗೆಯನ್ನು ಮಾಡಿದವರು ಮಾದಿಗರು. ಈಗಲೂ ಮಾದಿಗರ ಕುಲಕಸುಬು ಆಯುಧವಾಗಿದೆ. ಇವನು ಈ ಭೂಮಿಯ ಒಡೆಯ, ಸತ್ತಾಗ ಗುಣಿ ತೆಗೆಯುವನು ಮಾದಿಗ. ಇಷ್ಟೆಲ್ಲ ಮಾಡಿದರೂ ಹಿಂದೂ ಧರ್ಮದವರು ದೂರ ತಳ್ಳಿದವರು. ಅಸ್ಪೃಶ್ಯತೆ ಎಂದರೆ ಅದು ಮಾದಿಗ ಜನಾಂಗ. ಸಮಾಜ ಯಾರನ್ನು ಎತ್ತುವುದಿಲ್ಲ. ಜನಸಂಖ್ಯೆಗನುಗುಣವಾಗಿ, ಮೀಸಲಾತಿಗನುಗುಣವಾಗಿ ಏಳು ಪರ್ಸೆಂಟ್ ಸಿಗಬೇಕು. ಆದರೆ ಆರು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ ಎಂದು ಹೇಳಿದರು. ಐರಣಿ ಚಂದ್ರು ತಂಡದವರಿಂದ ಕ್ರಾಂತಿಗೀತೆಗಳು, ಉಚ್ಚಂಗಿದುರ್ಗದ ಮಹಿಳೆಯರು ಸೋಬಾನ ಪದಗಳನ್ನು ಹಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಎಲ್ ಎಂ ಹನುಮಂತಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ Heggeri Sangappa, doctor H Vishwanath, H Malleshappa, L D Goneppa, Duggappa, Sagar, ಜಾಲಿನಗರದ ಬಸವರಾಜಪ್ಪ, ಅರಸೀಕೆರೆ ಪೂಜಾರ್ ಮರಿಯಪ್ಪ, K D Anjinappa, Punapghatta Hanumanthappa, ತಾಲೂಕಾಧ್ಯಕ್ಷರುಗಳಾದ ಜಗಳೂರು ಶಂಭಣ್ಣ, ಹರಿಹರದ ಎಲ್ ಬಿ ಹನುಮಂತಪ್ಪ, ಹೊನ್ನಾಳಿ ತಮ್ಮಣ್ಣ, ಮಾಯಕೊಂಡದ Anjinappa, Channagiri Shekharappa, Ranganath Swamy, B V Shivakumar, G Rakesh, Kabballi Mailappa, Anjigere K D Mariyappa, Dandappa, Suresh, Manjunath, Madiga ಸಮಾಜದ ಮುಖಂಡರು ಹಾಗೂ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಈ ರಾಜ್ಯಕ್ಕೆ, ಕರ್ನಾಟಕಕ್ಕೆ, ದಕ್ಷಿಣ ಭಾರತಕ್ಕೆ ಅಂಬೇಡ್ಕರ್ ಅನ್ನ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಮಹಾತ್ಮ ಯಾರು ಅಂತ ಹೇಳಿದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಪ್ರೊಫೆಸರ್ ಬಿ ಕೆ ಯಾರು? ಇವತ್ತು ಅವರಿಗೆ ಸಂದೇಶ ಕಳಿಸ್ಬೇಕಾಗಿದೆ. ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ನೀವು ನೋಡಿ, ಅಲ್ಲಿಗೆ ನಮ್ಮ ಮೂಲ ಸಂಸ್ಕೃತಿಯ ಜೊತೆಯಲ್ಲಿ ಮತಂಗ ಬೆಟ್ಟ ಇದೆ. ಮತಂಗ ಮಹರ್ಷಿಗಳು ಕ್ರಿಸ್ತ ಶಕ ನಾಲ್ಕನೇ ಶತಮಾನದಲ್ಲಿ ಸರಿಗಮ ಪದನಿಸಿಕೊಟ್ಟಂತ ಸಮುದಾಯ ಯಾವ್ದಾದ್ರು ಅದು ಮಾದಿಗ ಸಮುದಾಯ. ಅದೇ ರೀತಿಯಾಗಿ ನಿಮಗೆ ಅರುಂಧತಿ ಯಾವ ಅರುಂಧತಿ ನಕ್ಷತ್ರ, ಇವತ್ತು ನಾವು ಮದುವೆ ಕಾಲದಲ್ಲಿ ಎಲ್ಲರೂ ಕೂಡ ಅರುಂಧತಿ ನಕ್ಷತ್ರ ನೋಡದೆ ಹೋದ್ರೆ ಅವ್ರಿಗೆ ಮದುವೆನೇ ನಿಷಿದ್ಧ ಅಂತ ಅರುಂಧತಿ ನಮ್ಮ ಜಾತಿ. ಜಾಂಬುವಂತ ನಮ್ಮ ಮಗಳು ಜಾಂಬುವತಿ ಯಾರು? ಅವಳು ಕೂಡ ಮಾದಿಗರವರು. ವಸಿಷ್ಠ ಮಹರ್ಷಿಗಳು ಯಾರು? ಅವರು ಮಾದಿಗರವರು. ಇದಕ್ಕೆ ನಮ್ಮದಾದಂತ ನೆಲ ಮೂಲದ ಸಂಸ್ಕೃತಿಯ ಬೇರುಗಳನ್ನು ಹುಡುಕ್ತಾ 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 ಹೋದ್ರೆ ಈ ದೇಶದ ಮೂಲ ನಿವಾಸಿಗಳು ನಾವೇ. ಇವತ್ತು ಚಮ್ಮಾರ್ ಅಂತಾರೆ, ಚಮ್ಮಾರು ಕೂಡ ನಮ್ಮ ಜೊತೆಲಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅವರು ಕೂಡ ನಮ್ಮ ಸಂಬಂಧದ ಜಾತಿ, ಈ ದೇಶಗಳ ಪ್ರಧಾನಿ ವಂಚಿತರಾಗಿರ್ತಕ್ಕಂಥವ್ರು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ.
ಇನ್ನು ಮುಂದೆ ಹರಿಹರ ತಾಲೂಕಿನವ್ರು ಬನ್ನಿ. ಇನ್ನು ಮುಂದೆ ಹರಿಹರ ತಾಲೂಕಿನವ್ರು ಬನ್ನಿ.
ಪ್ರತಿಯೊಬ್ಬರಿಗೂ ಬೇಕು. ಈಗಾಗಲೇ ಹೋರಾಟದ ಪ್ರತಿಫಲವಾಗಿ ಒಂದು ಒಂದು ಗೆಲುವನ್ನ ಒಂದು ಹಂತದಲ್ಲಿ ಸಾಧಿಸಿದಿರಿ. ಬಹಳ ಶ್ರಮಪಟ್ಟು ಭಾರಿ ಹೋರಾಟ ಮಾಡಿ ನೀವು ಗೆಲುವನ್ನ ಸಾಧಿಸಿದಿರಿ. ಹಂಗಾಗಿ ಆ ಗೆಲುವಿನ ಒಂದು ಒಂದು ಮನದ ಖುಷಿಯಲ್ಲಿ ಇನ್ನೂ ಒಂದು ಗೆಲ್ಲಬೇಕು ಅನ್ನೋ ಆಸೆಯಿಂದ ನೀವು ಹೋರಾಟ ಮಾಡಕ್ಕೆ ಒಂದು ಸ್ಫೂರ್ತಿ ಸಿಕ್ಕಿದೆ ನಿಮ್ಗೆಲ್ಲರಿಗೂ. ಈ ಈ ಸ್ಫೂರ್ತಿ ಇಟ್ಕೊಂಡು ನೀವು ನಿಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ಗೊತ್ತಾ, ನಾನು ಬಹಳ ಹೇಳ್ತೀನಿ, ವಿದ್ಯಾಭ್ಯಾಸ ಮುಖ್ಯ ಕಣ್ರಿ. ಎಲ್ಲರೂ ಮನೆ ಯೋಚನೆ ಮಾಡ್ರಿ, ಎಲ್ಲರ ಮನೆಯಲ್ಲೂ ಸ್ಕೂಲಿಗೆ ಸೇರಿಸಿ. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಹೇಳಿ ರಾಜನ, ನಾನು ಸ್ಕೂಲ್ ಲೆಕ್ಚರ್ ಆಗಿದ್ದೀನಿ, ನಾನು ಇನ್ಸ್ಪೆಕ್ಟರ್ ಆಗಿದ್ದೀನಿ ಅಂತ ಹೇಳಿದ್ದೀನಿ. ಅವ್ರಾಗ ಕಾರಣ ಮೂಲ ಏನ್ರಿ, ಓದ್ಬೇಕ್ರಿ. ಅವರೆಲ್ಲ ಓದಿದ್ರೆ ನೀವು ಯಾವ್ದಾರ ಪ್ರಯತ್ನ ಮಾಡಬೇಕು. ದಯವಿಟ್ಟು ಹೇಳ್ತೀನಿ ನಿಮ್ಗೆಲ್ಲರಿಗೂ, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಚೆನ್ನಾಗಿ ಓದಿಸಿ, ಚೆನ್ನಾಗಿ ಓದಿಸಿ. ಸರ್ಕಾರ ಸುಮಾರು ಸವಲತ್ತು ಕೊಡ್ತಾ ಇದೆ, ಆ ಸವಲತ್ತು ಉಪಯೋಗ ಮಾಡ್ಕೊಳ್ಳಿ, ಸವಲತ್ತು ಉಪಯೋಗ ಮಾಡಿ. ನನಗೆ ಗೊತ್ತಿದೆ ಯಾವ ಯಾವ ಸಮಾಜ ಜಾಸ್ತಿ ಈ ಸವಲತ್ತು ಉಪಯೋಗ ಮಾಡ್ಕೊಂಡು ನನಗೆ ಗೊತ್ತಿದೆ, ಅದನ್ನ ನಾನು ಹೇಳಂಗಿಲ್ಲ. ಆದ್ರೆ ನಿಮ್ಮಲ್ಲಿ ಆ ಸವಲತ್ತು ಉಪಯೋಗ ಮಾಡ್ಕೊಂತ ಇರಿ. ನಾನು ಕನ್ನಡ ನೋಡಿ ನಾನೇ ಹೇಳಿದ್ದೀನಿ, ನಾನೇ ಕಲಿಸಿದ್ರೆ ಸುಮಾರು ಜನ ಹೋದಾಗ ಸವಲತ್ತು ಉಪಯೋಗ ಮಾಡ್ಕೊಂತಿಲ್ಲ. ಎರಡು ದಿವಸ ಹೋಗ್ತಾರೆ, ವಾಪಸ್ ಬರ್ತಾರೆ. ಆರ್ಟಿಸ್ಟ್ ಸೇರಿಸ್ತೀವಿ, ಒಂದು ವಾರ ಇರ್ತಾರೆ, ಮತ್ತೆ ಬಿಡು, ಮತ್ತೆ ಹೋಗ್ತೀಯ ಮನೆಗೆ ಹೇಳ್ತಾರೆ, ಮುಗೀತಲ್ಲಿ ಒಂದು ಜೀವನ. ಈ ಕೆಲಸ ಆಗ್ಬಾರ್ದು. ಅವ್ರಿಗೆ ಏನೇ ಆಗ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡೋ ತನಕ ಈ ಸಮಾಜ ಮುಂದುವರೆದು ಕಷ್ಟ ಆಗುತ್ತೆ. ಮುಂದಿನ ಪೀಳಿಗೆಗೆ ನಿಮ್ಗೆ ಏನ್ ಕೊಡೋದಿಲ್ವಾ, ಮಕ್ಕಳು ವಿದ್ಯಾಭ್ಯಾಸ ಮಾಡಿ. ನಿಮ್ ಕಷ್ಟ ದೂರ ಇರ್ತವೆ, ಕಷ್ಟ ನಿತ್ಯ ಇರುತ್ತೆ, ನಿಮ್ ಕಷ್ಟಕ್ಕೆ ಕೊನೆ ಇರಲ್ಲ. ಆದ್ರೆ ಮಕ್ಕಳ ಭವಿಷ್ಯ ಮುಖ್ಯ. ಮಕ್ಕಳ ಭವಿಷ್ಯ ಮುಖ್ಯ ಅಂದ್ರೆ ನೀವು ವಿದ್ಯಾಭ್ಯಾಸ ಮಾಡಿ. ನಿಮ್ಗೆ ಯಾವಾಗ್ಲೂ ಅಷ್ಟೇ, ನಮ್ಮ ಚನ್ನಗಿರಿ ತಾಲೂಕರು ನಮ್ಮ ಅಧ್ಯಕ್ಷ ರುದ್ರಣ್ಣ ಇದ್ದಾರೆ, ನಮ್ಮ ಪ್ರಕಾಶ್ ಎಲ್ಲ ಬಹಳ ಜನ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಇವರೆಲ್ಲ ಭಾರಿ ಹೋರಾಟ ಮಾಡೋ ಅಂತಾರೆ. ಎಲ್ಲ ಹೆಚ್ಚು ಕಮ್ಮಿ ನಮ್ಮ ಪಕ್ಷದಲ್ಲಿ ಇದ್ದಾರೆ, ಕಾಂಗ್ರೆಸ್ ಇದ್ದಾರೆ. ಮತ್ತೆ ಎಲ್ಲ ಈ ಪಕ್ಷದ ಬಗ್ಗೆ ನಾನು ಮಾತಾಡಲ್ಲ. ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿಜೆಪಿ ಇರ್ಬೋದು, ನಿಮ್ಮ ಎಲ್ಲರೂ ಇದ್ದೀರಿ ಇಲ್ಲಿ. ಆದ್ರೆ ಮೂಲ ನಿಮ್ದು ಕಾಂಗ್ರೆಸ್ ಪಕ್ಷನೇ. ನೀವೆಲ್ಲರೂ ಮೂಲ ಕಾಂಗ್ರೆಸ್ ಪಕ್ಷ. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸ್ವಲ್ಪ ಈ ಏನೋ ಈ ಬಿಜೆಪಿ ಬಂದು ವ್ಯವಸ್ಥೆಗಳು ಹೆಚ್ಚು ಕಮ್ಮಿ ಮಾಡಿರಲ್ಲ, ಆ ವ್ಯವಸ್ಥೆಗೆ ಹೆಚ್ಚು ಕಮ್ಮಿ ಸ್ವಲ್ಪ ಬದಲಾವಣೆ ಆಗಿರ್ಬೋದು. ಆದ್ರೆ ನಿಮ್ದೆಲ್ಲರೂ ಮೂಲ ಪಕ್ಷ ಇಂದಿರಾ ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್ ಅಂತಲೇ ಹೇಳೋದು ನೀವು. ಹಂಗಾಗಿ ನಿಮ್ ಮೂಲ ಪಕ್ಷ ಕಾಂಗ್ರೆಸ್ ತಾನೆ. ಆ ರಾಜಕೀಯವಾಗಿ ನಾನು ಹೇಳಕ್ ಇಷ್ಟಪಡಲ್ಲ. ಯಾಕೆ ಅಂದ್ರೆ ನಾವು ಈ
ಹೀಗಾಗಿ ಇಂಥ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನಮಗೆ ಸಿಕ್ಕಿಲ್ಲ. ಆದರೆ ಕನಿಷ್ಠ ನಮಗೆ ಏಳು ಪರ್ಸೆಂಟ್ ಮೀಸಲಾತಿ ಸಿಗಬೇಕಾಗಿತ್ತು. ಕನಿಷ್ಠ ಏಳು ಪರ್ಸೆಂಟ್ ಮೀಸಲಾತಿ ಸಿಗಬೇಕಾಗಿತ್ತು. ರಾಜಕೀಯದಲ್ಲಿ ಪ್ರಾಬಲ್ಯದಲ್ಲಿರುವಂತಹ ಜನ ಅತಿ ಗಟ್ಟಿದನೆಯ ಆಂಜನೇಯ ಅವರು ಹೊರಗಡೆ ಉಳಿದ್ರು. ಆಮೇಲೆ ಎಂ ಪಿ ನಾರಾಯಣ ಸ್ವಾಮಿ ಕೂಡ ಸೋತು ಹಿಂದೆ ಸರಿದ್ರು. ಹೀಗಾಗಿ ನಮ್ಮ ಜನರ ಪರವಾಗಿ ಸಾಕಷ್ಟು ಹೋರಾಟ ನಡೆಯುವು. ಸುಮಾರು ಮೂರು ಸುಮಾರು ಯಾರು ಇವತ್ತು ಬಿಳಿ ಬಟ್ಟೆ ಹಾಕೊಂಡಿದ್ದೇವೆ, ವಿದ್ಯಾವಂತರಾಗಿದ್ದೇವೆ, ಆಫೀಸರ್ ಆಗಿದ್ದೇವೆ, M L A, M L C, ಮಂತ್ರಿ ಏನೆಲ್ಲ ಆಗಿದ್ದಾರೆ, ಇವರೆಲ್ಲರ ಮೇಲೆ ಅಂಬೇಡ್ಕರ್ ಋಣ ಇದೆ. ಅಂಬೇಡ್ಕರನ್ನ ಒತ್ತು ಮರೆಸಿದ್ದು ಸಾಕು. ಅಂಬೇಡ್ಕರ್ ಬದುಕು ಹೋರಾಟವನ್ನು ನಾವು ಪ್ರತಿಯೊಬ್ಬರು ತಿಳಿಯಬೇಕು. ಯಾರು ಅಂಬೇಡ್ಕರ್ ವಿಚಾರವನ್ನು ಓದ್ತೀರಿ, ಯಾರು ಅಂಬೇಡ್ಕರ್ ಬರಹವನ್ನ ತಿಳಿತೀರಿ, ಇವರು ಯಾರು ಸ್ವಾರ್ಥಿಯಾಗಿ ತಮ್ಮ ಕುಟುಂಬಕ್ಕೆ ಸೀಮಿತವಾಗುವುದಿಲ್ಲ. ತನ್ನ ಕುಟುಂಬಕ್ಕಾಗಿ ಸೀಮಿತವಾಗಿ ಬದುಕ್ತಕ್ಕಂಥ ಅಂಬೇಡ್ಕರ್ ಫಲಗೊಂಡ ಜನ ತನ್ನ ಅಕ್ಕಪಕ್ಕ ಇರುವ ಜನರನ್ನ ಕಡೆಗಣಿಸ್ತಾರೆ. ಆದ ಕಾರಣ ಅಂಬೇಡ್ಕರ್ ಹೇಳ್ತಾರೆ, ನನ್ನ ಇಡೀ ಕುಟುಂಬವನ್ನ ಸುಟ್ಟುಕೊಂಡೆ, ನಲವತ್ತು ವರ್ಷಕ್ಕೆ ಕೋಲಿಡದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಈ ಮೇಲ್ಜಾತಿ ಸಮಾಜವನ್ನ ಎದುರಾಕಿಕೊಂಡು ಹೋರಾಟ ಮಾಡಿದೆ ನಾನು. ಆದ್ರೆ ಈ ಮೀಸಲಾತಿಯನ್ನ ಉಣ್ಣುವಂತ ನನ್ನ ಜನ ಒಂದು ಚೂರು ಬೆಳೆದ ಮೇಲೆ, ಅಧಿಕಾರಕ್ಕೆ ಬಂದ ಮೇಲೆ ತಮ್ಮ ತಮ್ಮ ಮಿತಿಯಲ್ಲಿ ತಮ್ಮ ಬಂಧು ವರ್ಗ ಸಮಾಜವನ್ನ ನೋಡದೆ ಹೋದ್ರೆ ಈ ಸಮಾಜವನ್ನ ಯಾರೂ ಎತ್ತೋದಿಲ್ಲ.
ನಾನು ಸಂವಿಧಾನ ಬರದೆ ಅದರ ಹಕ್ಕು ಬಾಧ್ಯತೆಗಳು ನಿಮಗೆ ಸಿಗೋದಿಲ್ಲ. ಯಾವ ರಾಜಕೀಯ ಪಕ್ಷ ಸರ್ಕಾರಗಳು ನಿಮಗೆ ಕಡಲಿಗೆ ಹಚ್ಚಿಕೊಂಡು ನಿಮ್ಮ ಸಮಾಜವನ್ನು ಹಚ್ಚಿಕೊಳ್ಳೋದಿಲ್ಲ. ಅನ್ಲೆಸ್ you are organised, ನೀವು ಸಂಘಟಿತರಾಗಿ ಬಲಿಷ್ಠರಾಗಿ ನಿಮ್ಮ ಧ್ವನಿಯನ್ನ ಎತ್ತದೆ ಹೋದ್ರೆ ನಾನು ಬರೆದಿಟ್ಟ ಹಕ್ಕು ಬಾಧ್ಯತೆಗಳು ನಿಮಗೆ ಸಿಗೋದಿಲ್ಲ ಅಂತ ಪುಣ್ಯಾತ್ಮ ಕೊನೆಗಾಲದಲ್ಲಿ ಕಣ್ಣೀರು ಹಾಕಿ ಹೇಳಿ. ಭೂಮಿಯ ಒಡೆಯರು ಯಾರಾದ್ರೂ ಸತ್ರೆ ಜಾಬ್ ಹಾಕಿ ಸಾಯುವ ಕುಣಿಯನ್ನ ತೋಡ್ಲಿಕ್ಕೆ ಅವಕಾಶ ಕೊಡಬೇಕಾಗಿದ್ದು ಮಾದಿಗರು ಅಂತೇಳಿ. ಇಂಥ ಮಾದಿಗರು ತಮ್ಮ ಎಲ್ಲ ವೈಭವ, ರಾಜ್ಯ ಸಂಪತ್ತು ಕಳೆದುಕೊಂಡು ಊರ ಹೊರಗೆ ತಳ್ಳಲ್ಪಟ್ಟು ಸತ್ತ ದನಗಳನ್ನ ತಿನ್ನುವಂತ ಸ್ಥಿತಿ ತಂದೊಡ್ಡಿದವರು ಯಾರು? ಈ ನೆಲದ ಮೂಲ ಪುರುಷರು, ಈ ದೇಶದ ಅಖಂಡ ಧರ್ಮದ ಭಾಗ. ಇಂಥವರನ್ನ ಹೀನ ದೀನ ಸ್ಥಳಿಗೆ ತಳ್ಳಿದ್ದು ಇದೇ ಹಿಂದೂ ಧರ್ಮ ಸಮಾಜ. ಹೀಗಾಗಿ ಅಸ್ಪೃಶ್ಯರು ಅಂತ ಹೇಳಿದ್ರೆ ಅದು ಮಾದಿಗರೇ ಹೊರತು ಬೇರೆ ಅಲ್ಲ. ನೀವೊಬ್ಬ ಚಲುವಾದಿನ ಬಿಡಿಯಾಗಿ ಕೇಳಿ, ನೀವು ಅಸ್ಪೃಶ್ಯರು ಅಂತ ಕೇಳಿದ್ ನಾವು ನಾವಲ್ಲ ಮಾದಿಗರು ಅಂತ ಹೇಳ್ತಾರೆ. ಅಂಬೇಡ್ಕರನ್ನ ಒತ್ತು ಮರೆಸಿದವರು ದೇಶದಲ್ಲಿ ರಾಜ್ಯದಲ್ಲಿ ಮಾದಿಗರೇ ಹೊರತು ಇನ್ನೊಬ್ಬರಲ್ಲ. ಅದರ ಫಲವನ್ನ ಉಂಡವರು ಬೇರೆ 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 ಬೇರೆ. ಬಂಧುಗಳೇ, ನಲವತ್ತೈದು ವರ್ಷ ಮಾತಾಡಿದ್ದೇನೆ. ನಮ್ಮ ವಿಶ್ವನಾಥ್ ಅವರು ಕೂಡ ನಮ್ಮ ಮಾತುಗಳನ್ನು ಕೇಳಿದ್ದಾರೆ. ಬಹಳ ನೋವಿನಿಂದ ಹೇಳ್ತಾನೆ, ನಮ್ಮ ಹಿರಿಯರು ಸುಮಾರು ಏಳು ಅಡಿ ಸರ್ವೇ ಸಾಧಾರಣವಾದಂತ ವ್ಯಕ್ತಿಗಳು, ಗಂಡು ಮಕ್ಕಳು ಹೆಣ್ಣು ಮಕ್ಕಳು. ಹದಿನೆಂಟು ನೂರ ಅರವತ್ತರಲ್ಲಿ ಒಂದು ಬ್ರಿಟಿಷರು ತೆಗೆದಂತ ಫೋಟೋ ಇದೆ. ತಹಸೀಲ್ದಾರ್ ಕಚೇರಿಗೆ ಬಂದಂತ ಎಂಟತ್ತು ಜನ ನಮ್ಮ ಹಿರಿಯರು. ಹೀಗಾಗಿ ಇಂಥ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನಮಗೆ ಸಿಕ್ಕಿಲ್ಲ. ಆದರೆ ಕನಿಷ್ಠ ನಮಗೆ ಏಳು ಪರ್ಸೆಂಟ್ ಮೀಸಲಾತಿ ಸಿಗಬೇಕಾಗಿತ್ತು. ಕನಿಷ್ಠ ಏಳು ಪರ್ಸೆಂಟ್ ಮೀಸಲಾತಿ ಸಿಗಬೇಕಾಗಿತ್ತು. ರಾಜಕೀಯದಲ್ಲಿ ಪ್ರಾಬಲ್ಯದಲ್ಲಿರುವಂತಹ ಜನ ಅತಿ ಗಟ್ಟಿ ದನಿಯ ಆಂಜನೇಯ ಅವರು ಹೊರಗಡೆ ಉಳಿದ್ರು. ಆಮೇಲೆ ಎಂ ಪಿ ನಾರಾಯಣ ಸ್ವಾಮಿ ಕೂಡ ಸೋತು ಹಿಂದೆ ಸರಿದ್ರು. ಹೀಗಾಗಿ ನಮ್ಮ ಜನರ ಪರವಾಗಿ ಸಾಕಷ್ಟು ಹೋರಾಟ ನಡೆಯುವು. ಸುಮಾರು ಮೂರು ಸುಮಾರು ಯಾರು ಇವತ್ತು ಬಿಳಿ ಬಟ್ಟೆ ಹಾಕೊಂಡಿದ್ದೇವೆ, ವಿದ್ಯಾವಂತರಾಗಿದ್ದೇವೆ, ಆಫೀಸರ್ ಆಗಿದ್ದೇವೆ, M L A, M L C, ಮಂತ್ರಿ ಏನೆಲ್ಲ ಆಗಿದ್ದಾರೆ, ಇವರೆಲ್ಲರ ಮೇಲೆ ಅಂಬೇಡ್ಕರ್ ಋಣ ಇದೆ. ಅಂಬೇಡ್ಕರನ್ನ ಒತ್ತು ಮರೆಸಿದ್ದು ಸಾಕು. ಅಂಬೇಡ್ಕರ್ ಬದುಕು ಹೋರಾಟವನ್ನು ನಾವು ಪ್ರತಿಯೊಬ್ಬರು ತಿಳಿಯಬೇಕು. ಯಾರು ಅಂಬೇಡ್ಕರ್ ವಿಚಾರವನ್ನ ಓದ್ತೀರಿ, ಯಾರು ಅಂಬೇಡ್ಕರ್ ಬರಹವನ್ನ ತಿಳಿತೀರಿ, ಇವರು ಯಾರು ಸ್ವಾರ್ಥಿಯಾಗಿ ತಮ್ಮ ಕುಟುಂಬಕ್ಕೆ ಸೀಮಿತವಾಗುವುದಿಲ್ಲ.
ತನ್ನ ಕುಟುಂಬಕ್ಕಾಗಿ ಸೀಮಿತವಾಗಿ ಬದುಕ್ತಕ್ಕಂಥ ಅಂಬೇಡ್ಕರ್ ಫಲಗೊಂಡ ಜನ ತನ್ನ ಅಕ್ಕಪಕ್ಕ ಇರುವ ಜನರನ್ನ ಕಡೆಗಣಿಸ್ತಾರೆ. ಆದ ಕಾರಣ ಅಂಬೇಡ್ಕರ್ ಹೇಳ್ತಾರೆ, ನನ್ನ ಇಡೀ ಕುಟುಂಬವನ್ನ ಸುಟ್ಟುಕೊಂಡೆ, ನಲವತ್ತು ವರ್ಷಕ್ಕೆ ಕೋಲಿಡದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಈ ಮೇಲ್ಜಾತಿ ಸಮಾಜವನ್ನ ಎದುರಾಕಿಕೊಂಡು ಹೋರಾಟ ಮಾಡಿದೆ ನಾನು. ಆದರೆ ಈ ಮೀಸಲಾತಿಯನ್ನ ಉಣ್ಣುವಂತ ನನ್ನ ಜನ ಒಂದು ಚೂರು ಬೆಳೆದ ಮೇಲೆ, ಅಧಿಕಾರಕ್ಕೆ ಬಂದ ಮೇಲೆ ತಮ್ಮ ತಮ್ಮ ಮಿತಿಯಲ್ಲಿ ತಮ್ಮ ಬಂಧು ವರ್ಗ ಸಮಾಜವನ್ನ ನೋಡದೆ ಹೋದ್ರೆ ಈ ಸಮಾಜವನ್ನ ಯಾರೂ ಎತ್ತೋದಿಲ್ಲ. ನಾನು ಸಂವಿಧಾನ ಬರದೆ ಅದರ ಹಕ್ಕುಬಾಧ್ಯತೆಗಳು ನಿಮಗೆ ಸಿಗೋದಿಲ್ಲ. ಯಾವ ರಾಜಕೀಯ ಪಕ್ಷ ಸರ್ಕಾರಗಳು ನಿಮಗೆ ಕಡಲಿಗೆ ಹಚ್ಕೊಂಡು ನಿಮ್ಮ ಸಮಾಜವನ್ನು ಹಚ್ಚಿಕೊಳ್ಳೋದಿಲ್ಲ. ಅನ್ಲೆಸ್ you are organised, ನೀವು ಸಂಘಟಿತರಾಗಿ ಬಲಿಷ್ಠರಾಗಿ ನಿಮ್ಮ ಧ್ವನಿಯನ್ನ ಎತ್ತದೆ ಹೋದ್ರೆ ನಾನು ಬರೆದಿಟ್ಟ ಹಕ್ಕುಬಾಧ್ಯತೆಗಳು ನಿಮಗೆ ಸಿಗೋದಿಲ್ಲ ಅಂತ ಪುಣ್ಯಾತ್ಮ ಕೊನೆಗಾಲದಲ್ಲಿ ಕಣ್ಣೀರು ಹಾಕಿ ಹೇಳ್ತಾರೆ.
ನಗರದ ಮಾಜಿ ನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ ಡಿ ಗೌಡಪ್ಪನವರು ಅವರು ಬಹಳ ಪೌರ ಕಾರ್ಮಿಕರಿಗೆ.